ರಾಜ್ಯಕ್ಕೆ ನ್ಯಾಯವಾಗಿ ಕೊಡಬೇಕಾಗಿರೋದನ್ನೇ ಕೊಡೋದಿಲ್ಲ ಮತ್ತು ಬಜೆಟ್ನಲ್ಲಿ ಘೋಷಣೆ ಮಾಡಿದದನ್ನೇ ಕೊಟ್ಟಲ್ಲ ಕೊಟ್ಟಿಲ್ಲ ಇವತ್ತಿನವರಿಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಅಪ್ಪರ್ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಬಜೆಟ್ನಲ್ಲಿ ಘೋಷಣೆ ನಿರ್ಮಲಾ ಸೀತಾರಾಮನ್ ಅಂದರೆ ಇವತ್ತಿನೂರಿಗೆ ಒಂದು ಪೈಸೆ ಕೊಟ್ಟಿದ್ರು ಅದರಿಂದ ನಾನು ಅವರು ಹೇಳೋದನ್ನೇ ಕೊಟ್ಟಿಲ್ಲ ಅಂತಂದರೆ ಏನು ನಿರೀಕ್ಷೆ ಮಾಡೋದು ಅವರಿಂದ ರಾಜ್ಯಕ್ಕೆ ಈಗ ಅನೇಕ ಪ್ರಾಜೆಕ್ಟ್ಗಳಿಗೆ ದುಡ್ಡು ಕೊಟ್ಟಿಲ್ಲ ಅವರು ಆಮೇಲೆ ನಮಗೆ ನ್ಯಾಯಯುತವಾಗಿ ಬರಬೇಕಾದಂಥ ತೆರಿಗೆ ಪಾಲಿನಲ್ಲೂ ಕೂಡ ಡೆವಲ್ಯೂಷನ್ ಟ್ಯಾಕ್ಸಸ್ ಅದನ್ನು ಕೂಡ ಸರಿಯಾಗಿ ಮಾಡಿಲ್ಲ ಅವರು ಅನ್ಯಾಯ ಆಗಿದೆ ನಮ್ಮ ರಾಜ್ಯದಿಂದ ವರ್ಷಕ್ಕೆ ನಾಲ್ಕೂವರೆ ಲಕ್ಷ ಕೋಟಿ ತೆರಿಗೆ ವಸೂಲಾಗ್ತದೆ ನಮಗೆ ಬರೋದು ಒಂದು ಅರವತ್ತು ಸಾವಿರ ಕೋಟಿ ಅಷ್ಟೇ ಒಂದು ರೂಪಾಯಿ ನಾವು ತೆರಿಗೆ ಕೊಟ್ಟರೆ ನಮಗೆ ಬರೋದು ಹದಿಮೂರು ಹದಿನಾಲ್ಕು ಪೈಸೆ ಅಷ್ಟೇ ಅಲ್ಲಿಗೆ ಅವ್ರಿಗೆ ನಮ್ಗೆ ಅನ್ಯಾಯ ಮಾಡಲೇಬೇಕು ಅಂತ ಮಾನಸಿಕ ನಿರ್ಧಾರ ಆಗ್ಬಿಟ್ಟಿದ್ದಾರೆ ನಮಗೆ ಅನ್ಯಾಯ ಮಾಡಲೇಬೇಕು ಈ ಸರ್ಕಾರ ಅಂದರೆ ಈ ರಾಜ್ಯಕ್ಕೆ ಏನು ಇದು ಏನಂತ ಕರೆಯೋದಕ್ಕೆ ನೀವೇನು ಕಾಯಿನ್ ಮಾಡಿ ನೋಡೋಣ ಏನ್ ಮತ್ತೆ ಕಾಯಿನ್ ಮಾಡ್ರಿ ನೀವೇ ನೀವು ಕಾಯಿನ್ ಮಾಡಪ್ಪ ಮಾಧ್ಯಮದವರು ಕಾಯಿನ್ ಮಾಡಿ ಏನ್ ಮಾಡ್ಬೋದು ಅಂತ ಅನ್ಯ ಆಗಿದ್ಯಾ ಇಲ್ವ ರಾಜ್ಯಕ್ಕೆ ಅವರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ನಬಾರ್ಡ್ನಲ್ಲಿ ಮಾಡಲಿಲ್ಲ ಸುಮಾರು ಐವತ್ತೆಂಟು ಪರ್ಸೆಂಟ್ ಕಟ್ ಮಾಡ್ಬಿಟ್ಟು ಫಿಫ್ಟಿ ಏಯ್ಟ್ ಪರ್ಸೆಂಟ್ ಕಳೆದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಕೊಟ್ಟಿದ್ದರು ಎರಡು ಸಾವಿರದ ಮುನ್ನೂರ ಮುನ್ನೂರ ನಲ್ವತ್ತೆರಡು ಕೋಟಿ ನಲವತ್ತೈದು ಕೋಟಿ ಬಂದಿದೆ ಸಿ ಹಿಂಗೆ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ಲೇ ಇದ್ದಾರೆ ನಿರಂತರವಾಗಿ ಏಷ್ಯಾ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್